ಯತಿ ಎನ್ನುವೋ ಎನ್ನುವ ಪಾಸ್ವರ್ಡ್. ಮೆಸಿ. ಈ ಬೆಂಗಳೂರು 685 ಬೆಂಗಳೂರು 225 ಅಂಡರ್‌ಗ್ರೆಡুয়েಷನ್ ಆವರಿಸಿ. ಸರ್. ಶ್ರೀ 우ಷಾದು. ಇದು ಸ್ವಲ್ಪ ರೈಟ್. ಹೊಲ್ಲಪಳ್ಳಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯ ಒಂದು ಟಾಪರ್ ಆಗಿ ಭಾರ್ಗವ್ ಭಟ್ ಅವರು ಏಳ್ನೂರ ಹದಿನೈದು ಅಂಗಗಳೊಂದಿಗೆ ಅವರು ಹೊಂದಿದ್ದಾರೆ Thank you so much for coming, first of all. Like, uh, like many years, previous years, this year also, we got very good results in our NEAT examinations because of our students' efforts as well as our teachers' efforts also. But this year, some special result is also there. Like uh, last year, we got a city best rank and district best rank also with 676 marks last year. But this year out of 720, our children got 715 marks also. It's a fantastic result. But not only our city result, which our Deepak sir said, not only our city result, even countrywide also, our Akash Institute got fantastic results. 720 out of 720 total, 21 students are there from our Akash Institute. 720 out of 720. And the first time in the, in the history of a NEET examination, they introduced a ranking like 1.01, 1.02, 1.03 because many students got 720 out of 720. so countrywide, a total 67 students got 720 out of 720. in that, 21 students are from akash institute. what i would, what I would like to tell everyone is competition is increasing. accordingly, our students' efforts are also increasing. so we are very happy to say like, in our Mysore city as well as in our Mysore district, Akash Institute is consistently producing results. More and more students are clearing this neat examination also. From our Mysore branch only, we have two branches in Mysore. From our Mysore branches only, above 600, we have almost 40, 56 students are. From our Mysore city only, 600 plus 56 students are. Previously, we never achieved this kind of result, So we thought to share our happiness with all of you. We thought to congratulate our students in front of you. We are not, we did not call all the students students. We we'll call them separately. But these top achievements, the toppers, whoever are there, they should we should appreciate them in front of all. Of you. That is one more reason why we invited all of you over here. Thank you for that. Once again, we'll meet sir. Ah. ನಾನು ಆಕಾಶ್ ಇನ್ಸ್ಟಿಟ್ಯೂಟ್ ಅಲ್ಲಿ ಹತ್ತನೇ ಕ್ಲಾಸಿಂದ ಓದ್ತಾ ಇದ್ದೀನಿ ಹತ್ತನೇ ಕ್ಲಾಸಲ್ಲಿ ಸುಮ್ನೆ ಒಂದು ಕಾಂಪಿಟೇಟಿವ್ ಎನ್ವೈರ್ಮೆಂಟ್ ನ ಎಕ್ಸ್ಪೀರಿಯನ್ಸ್ ಅಂತ ಜಾಯಿನ್ ಮಾಡಿದೆ ಮತ್ತೆ ಲೆವೆಂತ್ ಟ್ವೆಲ್ ಅಲ್ಲಿ ನೀಟ್ ನೀಟ್ಗೆ ಓದೋಣ ಅಂತ ಜಾಯಿನ್ ಮಾಡಿದೆ ಯಾ ಅಪ್ಪ ಅಮ್ಮ ಇಬ್ರು ಯಾವತ್ತು ಹೇಳ್ತಾ ಇದ್ರು ನಾನು ಒಂದು ಫ್ಯಾಮಿಲಿಯಲ್ಲಿ ಡಾಕ್ಟರ್ ಆಗ್ಬೇಕು ಅಂತ ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿದೆ ನೀಟ್ಗೆ ಫೋಕಸ್ ಮಾಡ್ತೀನಿ ಅಂತ ಮತ್ತೆ ಎರಡು ವರ್ಷ ಇಲ್ಲಿ ಓದಿ ಎಲ್ಲ ಟೀಚರ್ಸ್ ಎಲ್ಲ ತುಂಬಾ ಲೈಕ್ ಟ್ರೈನ್ ಮಾಡಿ ಇಷ್ಟು ಸೆವೆನ್ ಫಿಫ್ಟೀನ್ ಮಾರ್ಕ್ಸ್ ಔಟ್ ಆಫ್ ಸೆವೆನ್ ಫಿಫ್ಟಿ ತೆಗೆದಿದೆ ಇಲ್ಲಿ ಅಂದ್ರೆ ಸ್ವಲ್ಪ ಸ್ಲೋ ಸ್ಲೋನೇ ಇತ್ತು ಎಲ್ಲ ಆರಾಮಾಗಿ ಬಂದಿದ್ರು ಆದ್ರೆ ಟ್ವೆಲ್ತ್ ಅಲ್ಲಿ ಸ್ವಲ್ಪ ಟ್ವೆಲ್ತ್ ಎಂಡ್ ಲಾಸ್ಟ್ ಟೂ ಮಂತ್ಸ್ ನೀಟ್ ಗಿಂತ ತುಂಬಾ ವಿಗರಸ್ ಟ್ರೈನಿಂಗ್ ಇತ್ತು ಡೈಲಿ ಒನ್ ಒನ್ ಟೆಸ್ಟ್ ಇತ್ತು ಮತ್ತೆ ಟೆಸ್ಟ್ ಡಿಸ್ಕಶನ್ ಇತ್ತು ಆವಾಗಲೇ ಪ್ರಾಕ್ಟೀಸ್ ಆಯ್ತು ನೀಟ್ ಪ್ಯಾಟರ್ನ್ಗೆ ಡೈಲಿ ನಾನು ಏನ್ ತುಂಬಾ ಓದ್ತಾ ಇರ್ಲಿಲ್ಲ ಆದ್ರೆ ಕನ್ಸಿಸ್ಟೆಂಟ್ ಆಗಿ ನಾನು ಓದ್ತಾ ಇದ್ದೀನಿ ಅಂತ ಡೈಲಿ ಒಂದ್ ಅಟ್ಲೀಸ್ಟ್ ಒಂದ್ ಟೂ ಅವರ್ಸ್ ಒನ್ ಅವರ್ ಓದ್ತಾನೆ ಇದೆ ತುಂಬಾ ಒಂದ್ ಒಂದ್ ಕ್ವಶನ್ ಅಂತೂ ಡೈರೆಕ್ಟ್ ನೋಡ್ಬಿಟ್ಟೇ ಗೊತ್ತಾಗ್ಬಿಡುತ್ತೆ ಇದು ಇದು ಆನ್ಸರ್ ಅಂತ ಯಾವಾಗ ಬೇಕಾದ್ರೂ ಡೌಟ್ಸ್ ಇದ್ದಾಗ ಕೇಳಿದ್ರೆ ಹೇಳ್ತಿದ್ರು ಆನ್ಸರ್ ಏನ್ ಎಷ್ಟ್ ಕಚ್ಡ ಡೌಟ್ ಇದ್ರು ಆನ್ಸರ್ ಮಾಡ್ತಿದ್ರು ನಾನು ಈಗ ಫಸ್ಟ್ ಇಯರ್ಕೊಂಡಿಲ್ಲ ಆಕಾಶಿಯನ್ನ ನನ್ಗೆ ಐಡಿಯಾನೇ ಇರ್ಲಿಲ್ಲ ಯಾವಾಗ್ಲೂ ಆಕಾಶವ್ ಫೋನ್ ಮಾಡಿ ಮಾಡಿ ಸೇರ್ಕೊಳ್ಳಿ ಅಂತ ನಾನು ಲೇಟ್ ಅಡ್ಮಿಷನ್ ಆಗಿದೆ ಆದ್ರೆ ಇವಾಗ ನಾನು ಒಳ್ಳೆ ಚಾಯ್ಸಿ ಮಾಡಿದೆ ಅಂತ ಮೈಸೂರಲ್ಲಿ ನಮ್ಮ ಆಕಾಶಿಂದಾನೇ ಜಾಸ್ತಿ ಬೆಟರ್ ರಿಸಲ್ಟ್ಸ್ ಅಂತ ಬಂದ್ಮೇಲೆ ಏನೋ ಅದು ಫಸ್ಟ್ ನಲ್ಲಿ ಒಂದ್ ಸ್ವಲ್ಪ ಟೈಮ್ ಬಿಡಿತ್ತು ನಂಗೆ ನೀಟಾಗಿ ಮ್ಯಾನೇಜ್ ಮಾಡಕ್ ಬರ್ತಾ ಇಲ್ಲ ಕಾಲೇಜು ಅಲ್ಲಿ ಬೇರೆ ಪೋರ್ಷನ್ ನಡೀತಾ ಇಲ್ಲಿ ಬೇರೆ ಪೋರ್ಷನ್ ನಡೀತಾ ಆದ್ರೆ ಅದಾದ್ಮೇಲೆ ಒಂದು ಪ್ರಯಾರಿಟಿ ಕಂಡ್ಕೊಂಡೆ ಇದೇ ಮಾಡ್ಬೇಕು ಅಂತ ಅವಾಗ ಜಾಸ್ತಿ ಆಕಾಂಕ್ಷೆ ಫೋಕಸ್ ಮಾಡ್ತಾ ಇದೆ ಇಲ್ಲಿ ಸಿಲಬಸ್ ಜೊತೆ ಹೋಗ್ತಾ ಇದೆ ಅದಾದ್ಮೇಲೆ ಅಡ್ಜಸ್ಟ್ ಆಗಿ ಟೈಮ್ ಬೇಕು ಆದ್ರೆ ಏನು ಅಡ್ಜಸ್ಟ್ ಆದ್ಮೇಲೆ ಫುಲ್ ಸಿಲ್ ಇರುತ್ತೆ ಆರಾಮ ಮಾಡ್ಕೊಂಡು ಮೋಟಿವೇಷನ್ ಅಂದ್ರೆ ಒಂಥರ ಚೆನ್ನಾಗಿರುತ್ತೆ ಟಾಪ್ ಅಲ್ಲಿ ಅದೇ ಮೋಟಿವೇಶನ್ मत parents को कुछ share नहीं देता हैं यार previous पढ़ी हुई अरे previous में result नोट कौन लिखते थे तो अबाल मैं चला पड़ी तो so अद्भुत बट वो चला किना institute मेडिकल की जानता हैं ना set को काटा कुर्ती दोनों set को नहीं लाए लाए नहीं लाए लाए नहीं लाए लेकिन अभी मैंने आपकी बातों join डाका 11th standard I am aiming for NEET to become a doctor in this discipline And first of all, I would like to thank all the teachers here and the staff who were very supportive and provided with me all the support and guidance. I would like to thank, special thanks to Eddie sir, I was <laughs> to keep telling this whole journey and I remember how many times he hit me. <laughs>

ಸೊ ಇನಿಶಿಯಲಿ ಸ್ವಲ್ಪ ಕಷ್ಟ ಆಗುತ್ತೆ ಹೋಗ್ತಾ ಹೋಗ್ತಾ ಟ್ವೆಲ್ ಅಲ್ಲಿ ತುಂಬಾ ಈಸಿ ಆಗ್ಬಿಡುತ್ತೆ ಹೌದು ಲೆವೆಲ್ ಅಲ್ಲಿ ಸ್ವಲ್ಪ ಇನಿಶಿಯಲ್ ಕಷ್ಟ ಆಗುತ್ತೆ ಆದ್ರೆ ಮ್ಯಾನೇಜ್ ಮಾಡುದು ಅವರು ಫ್ರೆಂಡ್ಲಿ ಆಗ್ತಾ ಹೋಗ್ತಾರೆ ಈಸಿಯಾಗ್ ಅರ್ಥ ಆಗುತ್ತೆ